Hello everyone, welcome back to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಮ್ಮಮ್ಮನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಸೊ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಮ್ಮ ನೋಡಿ ಫ್ರೆಂಡ್ಸ್, ಹಾಲಿಡೇ ಇದ್ದಾಗ ಎಣ್ಣೆ ಅಥವಾ ಫೇಸ್ ಮಾಸ್ಕ್ ಇಷ್ಟೇ ಅಮ್ಮದ ಕೆಲಸ. ಆಮೇಲೆ ಸ್ನಾನ ಮಾಡಿಸೋದು. ಕರ್ಮ, ಹಾಲಿಡೇಸ್ ಟೈಮಲ್ಲಿ ಯಾಕಪ್ಪ ಹಾಲಿಡೇ ಕೊಟ್ಟರು ಮ್ಯಾಮು ಅನಿಸುತ್ತೆ ನನಗೆ. ಕರ್ಮ. ಇನ್ನು ಅಮ್ಮ ಇವತ್ತು ತುಂಬ ಬ್ಯುಸಿ ಇದ್ದರು. ನಾಳೆ ಹಬ್ಬ ಅಲ್ವಾ, ಅದಕ್ಕೆ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಆ್ಯಂಡ್ ಅದಕ್ಕೆ ನಾನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಸೊ ಬನ್ನಿ. ಮಮ್ಮಿ ಮಮ್ಮಿ ಅಲ್ಲಿ ನಾನು ಆಚೆ ಆಟ ಆಡ್ತಿದ್ನಲ್ಲ, ಆವಾಗ ಯಾವುದೋ ಆಟ ಮೇಲೆ ಡಿ ಬಾಸ್ ಅಂತ ಹಾಕೋಕ್ಕೋಗಿ ಟಿ ಬಾಸ್ ಅಂತ ಹಾಕಿದ್ದಾರೆ.
ಹಾಂ.
ಅಯ್ಯೋ ಕರ್ಮ, ನಂಗೆ ತುಂಬ.
ನೋಡಿ ಗೈಸ್, ಸ್ಕೂಲ್ ರಜಾ ಇನ್ನು ತ್ರೀ ಡೇಸು, ಮಂಗಳವಾರ, ಬುಧವಾರ, ಗುರುವಾರ. ಸೊ ಮೂರು ದಿನ ಇವಳನ್ನ ಸಂಭಾಳಿಸೋದೊಂದಿದೆಯಲ್ಲ, ನನಗೆ ದೊಡ್ಡ ಟಾಸ್ಕ್ ಆಗಿಬಿಟ್ಟಿತ್ತೆ ಗೈಸ್. ಇರೋ ಸಣ್ಣಗೆ ಡೈಲಿ ಕುಣಿತಾನೆ ಇರ್ತಾಳೆ ಗೈಸ್. ಶೀಸ್ ಎ ಟೀಚರ್ ಅಂತೆ. ಕಾಲು ನೋವು ಬರಲ್ಲ ಚಿನ್ನ ನಿಂಗೆ? ಹಾಂ, ಕುತ್ಕೋ, ರೆಸ್ಟ್ ಮಾಡು. ರಜೆ ಕೊಟ್ಟಿರೋದು ರೆಸ್ಟ್ ಮಾಡೋಕ್ಕೆ ಹಬ್ಬಕ್ಕೆ.
ಸೊ ಇನ್ನು ಟೈಮ್ ಬಂದು ಎರಡು ಗಂಟೆ ಆಗಿದೆ. ಆದ್ಯನಿಗೆ ಸ್ನಾನ ಮಾಡಿಸಿ ಇವತ್ತು ಅವಳಿಗೆ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ. Because ನಾವು ತಿನ್ನಿಸಿದ್ರೆ ಮಕ್ಕಳಿಗೆ ಮೈ ಹತ್ತೋದಿಲ್ಲ ಅಂತೆ, ಹಾಗಾಗಿ ಅವರೇ ತಿಂದರೆ ಸೊ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತಿನ್ನಲಿ ಅಂತ ಹೇಳ್ಬಿಟ್ಟು ಅವಳಿಗೆ ಹಾಕ್ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಊಟ ಮಾಡಬೇಕಾದ್ರೆ ಮೊಬೈಲು ಕೊಡೋದಿಲ್ಲ. ಸೊ ಇವತ್ತು ರಂಗೋಲಿ ನೋಡ್ತಾ ಇದ್ಲು ಸಂಕ್ರಾಂತಿ ಹಬ್ಬದ್ದು, ಹಾಗಾಗಿ ಸರಿ ಫಸ್ಟ್ ಊಟ ಮಾಡು ಅಂತ ಹೇಳ್ಬಿಟ್ಟು ಮೊಬೈಲ್ ಕಿತ್ಕೊಂಡೆ. ಸೊ ಇನ್ನು ಸಂಜೆ ಹಸ್ಬೆಂಡ್ ಕೂಡ ಬೇಗ ಬಂದರು. ಅದೇ ಕೆ ಎಫ್ ಸಿ ತಿನ್ನಬೇಕು ಅಂತ ಮಧ್ಯಾಹ್ನನೇ ಹೇಳಿದ್ಲು, ಹಾಗಾಗಿ ಬೇಗನೆ ಬಂದರು. ಹಾಗೆ ಹೂವು ಹಣ್ಣು ಎಲ್ಲ ತೊಗೊಂಬರ್ಬೇಕಿತ್ತು, ನಾಳೆ ಹಬ್ಬ ಅಲ್ವಾ ಸಂಕ್ರಾಂತಿ ಅಂತ ಹೇಳ್ಬಿಟ್ಟು ನಾವು ಹೊರಡ್ತಾ ಇದ್ದೀವಿ ಈಗ. ಓ around seven thirty eight o'clock ಆಗಿತ್ತು ಅಂತ ಅನಿಸುತ್ತೆ. ಸಖತ್ ಚಳಿ ಇತ್ತು. ಸೊ ಇನ್ನು ನಾಳೆ ಸಂಕ್ರಾಂತಿಯಿಂದ ಚಳಿ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಅಮ್ಮ ಹೇಳ್ತಾನೆ ಇದ್ದರು. ನೋಡಬೇಕು ನಾಳೆಯಿಂದ ಯಾವ ರೀತಿ ಇರುತ್ತೆ ಚಳಿ ಅಂತ. ಸೊ ನಿಮ್ಮ ಮನೇಲೆಲ್ಲ ಸಂಕ್ರಾಂತಿ ಹಬ್ಬ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಇನ್ನು ಕೆ ಎಫ್ ಸಿ ಕೂಡ ರೀಚ್ ಆದ್ವಿ. ರೀಚ್ ಆಗಿಬಿಟ್ಟು ಸರಿ ನಾನೇ ಬುಕ್ ಮಾಡ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಸೊ ಅದೇ ಏನೇನು ಬೇಕು ಎಲ್ಲ ಕ್ಲಿಕ್ ಮಾಡ್ತಾ ಇದ್ದಾಳೆ. ಅದು ಹೈಟು ಕಡಿಮೆ ಇತ್ತಲ್ವ, ಸರಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ, ಸೊ ನೀನೇ ಬುಕ್ ಮಾಡು ಅಂತ ಹೇಳ್ಬಿಟ್ಟು ಹಸ್ಬೆಂಡು ಆ ಕಡೆ ಬಿಲ್ಲಿಂಗ್ ಕೌಂಟ್ರಿಗೆ ಹೋದರು. ಸೊ ಈಗ ಬುಕ್ ಮಾಡಿಕೊಂಡು ನಾವು ನಾನು ತೊಗೊಂಬರ್ತೀನಿ ಮೇಲೆ ಕುತ್ಕೊಳ್ಳಿ ಅಂತ ಹೇಳಿದ್ರು ಹಸ್ಬೆಂಡ್. ಹಾಗಾಗಿ ನಾನು ಅದೇ ಇಬ್ಬರೂ ಮೇಲೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಇವತ್ತು ವೆಡ್ನೆಸ್ಡೇ ಆಫರ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ರಶ್ಶೇ ಇತ್ತು. ಆರ್ ಟಿ ನಗರ ಇದು, ರಶ್ಶೇ ಇತ್ತು. ಸರಿ, ಹಸ್ಬೆಂಡ್ ಬರೋ ತನಕ ನಾನು ಅದೇ ಇಬ್ಬರು ಮಾತಾಡಿಕೊಂಡು ಕೂತಿದ್ವಿ. ನಾವು ಯಾವಾಗಲೂ ಕೆ ಎಫ್ ಸಿಗೆ ಬಂದರೆ ಹಾಟ್ ವಿಂಗ್ಸು ಪಾಪ್ಕಾರ್ನ್ ಜಾಸ್ತಿ ತಿನ್ನೋದು. ಅದ್ರ ಜೊತೆಗೆ ಸಮ್ಟೈಮ್ಸ್ ರೈಸ್ ಬೌಲ್ ಕೂಡ ತೊಗೊತೀವಿ. ಇವತ್ತು ಆದ್ಯಂಗೆ ಬರ್ಗರ್ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಬರ್ಗರ್ ಕೂಡ ಆರ್ಡ್ರ್ ಮಾಡಿಬಿಟ್ಟು ಬಂದಿದ್ದೀನಿ. ಸೊ ನೋಡಬೇಕು ತಿಂತಾಳ ಇಲ್ವಾ ಅಂತ ಹೇಳಿಬಿಟ್ಟು. ನೋಡಿಲ್ಲಿ.
ಅಲ್ಲ ಅಮ್ಮಮ್ಮ, ನಾನು ತಿಂದಿಲ್ಲ ಅಂದರೆ ಪಪ್ಪ ದುಡ್ಡು ತಾನೇ ವೇಸ್ಟ್ ಮಾಡೋದು.
ಹಾಂ,
ವೇ ಅಲ್ಲ, ನಾನು ತಿಂದಿಲ್ಲ ಅಂದರೆ ಪಪ್ಪ ದುಡ್ಡು ತಾನೇ ವೇಸ್ಟ್ ಆಗೋದು, ನಿನ್ನ ದುಡ್ಡಾ?
ಅದು ಪಪ್ಪ ದುಡ್ಡಂದ್ರೆ ಏನಕ್ಕಾದ್ರೂ ಯೂಸ್ ಆಗುತ್ತಾನೆ. ವೇಸ್ಟ್ ಮಾಡಿದ್ರೆ ತಿಂದರೆ ಓಕೆ, ಹೊಟ್ಟೆಗೆ ಹೋಗುತ್ತೆ. ವೇಸ್ಟ್ ಮಾಡಿದ್ರೆ ಬೇಜಾರಾಗಲ್ವಾ? ದುಡ್ಡಿದ್ರೆ ಏನಕ್ಕಾದ್ರೂ ತೊಗೊಂಬಂತಾನೆ ಏನಾದರೂ. ಹಾಂ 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 ಕುತ್ಕೋ. ನೋಡಿ ಗೈಸ್, ಅವರಪ್ಪ ಆಟೋಗೆ ಹೋಗಿದ್ದಾರೆ, ಹಾಗಾಗಿ ಇವಳು ಜಾರಬಂಡಿ ಆಡ್ತಾ ಇದ್ದಾಳೆ. ಹಾಂ ಹಾಂ ಅಲ್ಲ, ಅಲ್ಲೇ ಬಿಚ್ಚು, ಅಲ್ಲೇ ಹುಲ್ಲು ಮೇಲೆ ಬಿಚ್ಚಮ್ಮ. ಹೇಗಿದೆ? ಫಸ್ಟ್ ಟೈಮ್ ಬರ್ಗರ್ ತೊಗೊಂಡಿದ್ದಾಳೆ, ಇಷ್ಟಪಟ್ಟದು. ಹೇಗಿದೆ ಚಿನ್ನ? ಚೆನ್ನಾಗಿದೆಯಾ? ಸಾಸ್ ಬೇಕಾದ್ರೆ ಕೇಳಿ ಹಾಕ್ತೀನಿ. ಎಳ್ಳು.
ಬೇಡ.
ಅಯ್ಯೋ ಸಾರಿ, ನಾನು ಹಾಟ್ ವಿಂಗ್ಸ್ ತೊಗೊಂಡಿದ್ದೀನಿ. ಸೊ ಈಗ ಟೈಮ್ ಬಂದು ರಾತ್ರಿ ಹತ್ತು ಗಂಟೆ ಆಗಿದೆ. ಊಟ ಎಲ್ಲ ಮಾಡ್ಕೊಂಡು ಮುಗಿಸಿ ಆದ್ಯ ಕೂಡ ಮೆಹಂದಿ ಹಾಕ್ಕೊತಾ ಇದ್ಲು. ಸೊ ಓನರ್ ಆಂಟಿ ಮಗಳು ಮೆಹಂದಿ ಚೆನ್ನಾಗಿ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಸೊ ಅವ್ರ ಹತ್ರ ಹಾಕ್ಸ್ಕೊತಾ ಇದ್ರು. ಓನರ್ ಆಂಟಿ, ನಾನು ಮತ್ತು ಎದುರುಗಡೆ ಆಂಟಿ ಎಲ್ಲರೂ. ಸೊ ರಂಗೋಲಿ ಬಿಡಿಸಿದ್ರು ಅವರೇ, ಅದಕ್ಕೆ ಕಲರ್ನ ತುಂಬಿಸ್ತಾ ಇದ್ದೀವಿ. ಹೇ ಸೊ ರಂಗೋಲಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗೈಸ್. ಸೊ ಇವತ್ತಂತೂ ಎಲ್ಲರ ಮನೆ ಹತ್ರ ರಂಗೋಲಿಗಳ ಹಬ್ಬನೇ ಹಬ್ಬ, ಒಬ್ರಿಗಿಂತ ಒಬ್ಬರು ಡಿಫ್ರೆಂಟಾಗಿ ಹಾಕಿದ್ದಾರೆ. ಸೊ ಖುಷಿ ಆಯಿತು ನನಗೆ. ಅರೌಂಡ್ ಲೆವೆನ್ ತರ್ಟಿ ಆಗೋಯ್ತು ನಾವು ಇದು ರಂಗೋಲಿ ಫಿನಿಷ್ ಮಾಡೋಷ್ಟರಲ್ಲಿ. ಮಲ್ಗಕ್ಕೆ ಹನ್ನೆರಡುವರೆನೇ ಆಗೋಯ್ತು ಗೈಸ್ ಇವತ್ತು. ಸೊ ಗೊತ್ತಿಲ್ಲ, ಬೆಳಗ್ಗೆ ಬೇಗ ಏಳಬೇಕು ಅಂತ ಅಂದ್ಕೊಂಡಿದ್ದೀನಿ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೊ ಚೆನ್ನಾಗಿತ್ತು. ಫೈನಲಿ ರಂಗೋಲಿಗೆ ಕಲರೆಲ್ಲ ಹಾಕಿ ಆಯಿತು. ಇನ್ನು ಬಾರ್ಡ್ರಿಗೆ ಕಲರ್ ಹಾಕಬೇಕು. ಬಾರ್ಡ್ರ್ ಆಂಟಿ ಇನ್ನೂ ಬಿಡಿಸ್ತಾಯಿದ್ರು. ಸೊ ಹಾಗಾಗಿ ಒಂದು ಐದು ನಿಮಿಷ ರೆಸ್ಟ್ ಸಿಕ್ತು ಈಗ. ಸೊ ಅಷ್ಟರಲ್ಲಿ ಆದ್ಯ ಕೂಡ ಮೆಹಂದಿ ಫಿನಿಷ್ ಮಾಡ್ಕೊಂಡು ಬಂದು ತೋರಿಸ್ತಾ ಇದ್ದಾಳೆ ನೋಡಿ. ಸೊ ಎಷ್ಟು ಕತ್ಲಿದೆ ನೋಡಿ ಗೈಸ್, ನಾಯಿ ಬರ್ತಾ ಇದೆ ಅಂತ ಓಡೋಗ್ಬಿಟ್ಲು ಅವಳು ಒಳಗಡೆ. ಸೊ ಚೆನ್ನಾಗಿ ಬಂತು.
ರಂಗೋಲಿ. ನೋಡಿ, ಈಗ ಬಾರ್ಡ್ರ್ ಹಾಕ್ತಾಯಿದ್ದಾರೆ, ಅದಕ್ಕೊಂಚೂರು ಕಲರ್ ಮಾಡಿದ್ರೆ ಸೊ ಮುಗೀತು. ಹೋಗಿ ತಾಚಿ ಮಾಡಿಬಿಟ್ಟು ಬೆಳಗ್ಗೆ ಬೇಗ ಎದ್ದೇಳಬೇಕು. ಸೊ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್. ಸೊ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ.